ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ ಮೂರ್ತಿ. ನಾನು ಬಾಳಿಗ ಆಸ್ಪತ್ರೆಯಲ್ಲಿ ಮನಃಶಾಸ್ತ್ರಜ್ಞನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಈ ದಿನ ನಾನು ನಿಮ್ಮೊಟ್ಟಿಗೆ ಈ ಬುದ್ಧಿಶಕ್ತಿ ಪರೀಕ್ಷೆಗಳು ಮತ್ತು ಈ ಬುದ್ಧಿಶಕ್ತಿ ಅಂದ್ರೆ ಏನು, ಈ ವಿಚಾರದ ಬಗ್ಗೆ ಕೆಲವೊಂದು ಮಾಹಿತಿಯನ್ನ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ಯಾಕೆ ಅಂತಂದ್ರೆ ಕೆಲವೊಮ್ಮೆ ಕೆಲವು ಪೋಷಕರು ಅವ್ರ ಮಕ್ಕಳು ಏನೋ ಒಂದು ಸ್ವಲ್ಪ ಶಾಲೆಯ ವಿಚಾರದಲ್ಲಿ ಕಲ್ತ್ಕೊಳ್ಳೋದ್ರಲ್ಲಿ ಏನೋ ಹಿಂದೆ ಬಿದ್ದರು ಅಥವಾ ಅವರ ಯಾವುದೋ ಒಂದು ಚಟುವಟಿಕೆಗಳು ಸರಿಯಾಗಿ ಮಾಡ್ತಾ ಇಲ್ಲ ಅಂದ ತಕ್ಷಣ ಇವನಿಗೊಂದು ಸ್ವಲ್ಪ ಬುದ್ಧಿಶಕ್ತಿ ಪರೀಕ್ಷೆ ಮಾಡಿಸ್ಬಿಡ್ಬೇಕು, ಇವನಿಗೆ ಬುದ್ಧಿ ಕಮ್ಮಿ ಅಂತ ಯೋಚನೆ ಮಾಡ್ತಾರೆ. ಅಥವಾ ಇನ್ ಕೆಲವರು ಪರಿ ಇರ್ತಾರೆ, ಮಗು ಶಾಲೆಯಲ್ಲಿ ಕಲಿಕೆಯಲ್ಲಿ ಹಿಂದೆ ಇದೆ ಅಥವಾ ಓದೋದ್ರಲ್ಲಿ ಸರಿಯಾಗಿಲ್ಲ, ಈ ತರ ಇದ್ದಾಗ ಕೆಲವೊಮ್ಮೆ ಶಾಲೆಯಲ್ಲಿ ಟೀಚರ್ಸ್ಗಳು ಅಥವಾ ಶಾಲೆಯ ಆಡಳಿತ ಮಂಡಳಿಯವರು ಹೇಳ್ತಾರೆ, ನಿಮ್ಮ ಮಗುವಿಂದು ಒಮ್ಮೆ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡಿಸಿದ್ರೆ ಒಳ್ಳೇದಿತ್ತು. ಅದು ಹೇಳ್ತಿದ್ದಂಗೆ ಅವರಿಗೆ ಆತಂಕ ಶುರು ಆಗ್ಬಿಡತ್ತೆ, ಏನಪ್ಪ ಇದು, ಏನ್ ನನ್ನ ಮಗುಗೆ ಬುದ್ಧಿಶಕ್ತಿ ಪರೀಕ್ಷೆ ಮಾಡಿಸ್ಕೊಂಡು ಬರಕ್ಕೆ ಹೇಳಿದ್ರು, ಇದನ್ನ ಏನ್ ಮಾಡ್ಬೇಕು ಅಂತೇಳಿ. ಸೊ ಇಲ್ಲಿ ಯಾರೇ ಆದ್ರೂ ಅಷ್ಟೇ, ನೀವು ಅನಗತ್ಯವಾಗಿ ಅಥವಾ ಇನ್ನೊಂದು ಈ ಬುದ್ಧಿಶಕ್ತಿ ಪರೀಕ್ಷೆ ಅಂತ ಹೇಳಿದ ತಕ್ಷಣ ಇದೇನೋ ಒಂದು ದೊಡ್ಡ ಮೆಡಿಕಲ್ ಟೆಸ್ಟು ಅಥವಾ ಇನ್ನೊಂದು ಅಂತ ಏನೂ ಅಲ್ಲ. ಅಥವಾ ಬುದ್ಧಿಶಕ್ತಿ ಪರೀಕ್ಷೆ ಮಾಡ್ತಿದ್ದಾಗೇನೆ ಇದಕ್ಕೊಂದು ಪರಿಹಾರ ಸಿಕ್ತು ಅಂತ ಏನೂ ಅಲ್ಲ. ಈ ಬುದ್ಧಿಶಕ್ತಿ ಪರೀಕ್ಷೆ ಅನ್ನುವಂಥದ್ದು ಏನು ಅಂತಂದ್ರೆ, ಒಬ್ಬ ವ್ಯಕ್ತಿಯಲ್ಲಿ ಇರುವಂತ ಒಂದು ಸಾಮರ್ಥ್ಯವನ್ನ ಅಳತೆ ಮಾಡಿ ಹೇಳಕ್ಕೆ ಇರುವಂತ ಒಂದು ಪರೀಕ್ಷೆ ಅಷ್ಟೇ. ಸಿ ನಾರ್ಮಲ್ ಆಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದೇನು, ಬುದ್ಧಿಶಕ್ತಿ ಅಂದ್ರೆ ಏನು? ಸಿ ನಮ್ ಜನಸಾಮಾನ್ಯರಿಗೆ ಗೊತ್ತಿರಬೇಕಾಗಿರೋದೇನು ಅಂದ್ರೆ, ನನಗೆ ಸಮಯಕ್ಕೆ ಸರಿಯಾಗಿ ಸಂದರ್ಭಕ್ಕೆ ಸರಿಯಾಗಿ ವರ್ತನೆ ಮಾಡ್ಲಿಕ್ಕೆ ಬರ್ತದೆ, ಒಂದು ಪ್ರಾಬ್ಲಮ್ಗೆ ಆ ಸಮಯಕ್ಕೆ ಸರಿಯಾಗಿ ಒಂದು ಸೊಲ್ಯೂಷನ್ ಅನ್ನು ಹುಡ್ಕೊಳ್ಳಿಕ್ಕೆ ಗೊತ್ತು, ಎಲ್ಲರೊಟ್ಟಿಗೆ ಮಿಂಗಲ್ ಆಗಿ ಹೋಗ್ಲಿಕ್ಕೆ ಗೊತ್ತು, ಎಲ್ಲ ಚಟುವಟಿಕೆಗಳನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ಗೊತ್ತು. ಇಷ್ಟು ಗೊತ್ತಿದ್ರೆ ಆ ವ್ಯಕ್ತಿಗೆ ಬುದ್ಧಿಶಕ್ತಿ ಸರಿ ಉಂಟು ಅಂತಾನೆ ಅರ್ಥ.
ಈಗೇನು ನನಗೆ ದಿನ ಬೆಳಗ್ಗೆ ಎದ್ದೇಳಬೇಕು, ನನ್ನ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಎಲ್ಲವನ್ನ ಮಾಡ್ಕೊಂಡು ಹೋಗ್ತೇನೆ, ಜನಗಳೊಟ್ಟಿಗೆ ಬೆರೀತೇನೆ, ನನ್ನ ಕೆಲಸಗಳನ್ನು ಮಾಡ್ತಾ ಇದ್ದೇನೆ, ಎಲ್ಲವನ್ನ ಮಾಡ್ತಾ ಇದ್ದೇನೆ, ಆರಾಮಾಗಿದ್ದೇನೆ, ಸೊ ನನ್ನ ಬುದ್ಧಿಶಕ್ತಿ ಸಾಕು ಅದು ಅಷ್ಟೇ. ಸಿ ಇಲ್ಲಿ ನಾವು ತಪ್ಪು ತಿಳ್ಕೊಂಡ್ಬಿಟ್ಟಿರೋದೇನು ಅಂತ ಹೇಳಿದ್ರೆ, ಬುದ್ಧಿಶಕ್ತಿ ಅಂದ್ರೆ ಕಲಿಕೆ ಮಾತ್ರ, ಶಾಲೆಯಲ್ಲಿ ಕಲಿಯೋದೊಂದೇ ನಮ್ಮ ಬುದ್ಧಿಶಕ್ತಿ ಅಂತ ಅನ್ಕೊಂಡಿದ್ರೆ ಅದು ತಪ್ಪು. ಯಾಕೆಂದ್ರೆ ಇದು ಒಬ್ಬರಿಂದ ಒಬ್ಬರಿಗೆ ಭಿನ್ನವಾಗಿರ್ತದೆ. ಬುದ್ಧಿಶಕ್ತಿ ಅನ್ನುವಂಥದ್ದು ಒಂದು ಪ್ರಮಾಣೀಕೃತ ಅಥವಾ ಇಷ್ಟೇ ಅಂತ ಹೇಳಿ ಏನೂ ಇಲ್ಲ, ಇದು ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರುತ್ತೆ. ಆದ್ರೆ ನಾರ್ಮಲ್ ಆಗಿ ನಾವೇನು ಎಕ್ಸ್ಪೆಕ್ಟ್ ಮಾಡ್ತೇವೆ ಈ ಬುದ್ಧಿಶಕ್ತಿ ಪರೀಕ್ಷೆಗಳು ಅಂತ ಹೇಳಿದಾಗ, ಇದರಲ್ಲಿ ಕೆಲವೊಂದು ಬುದ್ಧಿಶಕ್ತಿ ಪರೀಕ್ಷೆಗಳಲ್ಲಿ ಏನಿರುತ್ತೆ ಅಂತಂದ್ರೆ ಈ ವೊಕ್ಯಾಬ್ಯುಲರೀಸ್ಗಳಿರುತ್ತೆ, ಅಂಕಿಅಂಶಗಳ ಬಗ್ಗೆ ಇರ್ತದೆ, ಸ್ಪೇಷಿಯಲ್ ಅಬಿಲಿಟಿ ಬಗ್ಗೆ ಇರ್ತದೆ, ಮತ್ತೆ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟ ವಿಚಾರಗಳಿರುತ್ತದೆ, ಪದ ಬಳಕೆಗಳಿರ್ತವೆ. ಇವೆಲ್ಲವೂ ಕೂಡ ನಮ್ಮ ದಿನನಿತ್ಯದ ಚಟುವಟಿಕೆಗಳು ಅಥವಾ ಇದಕ್ಕೆ ಸಂಬಂಧಪಟ್ಟಂತ ಅಂಶಗಳೇ ಇರ್ತವೆ. ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ. ಸಿ ಈಗ ಒಂದು ಬುದ್ಧಿಶಕ್ತಿ ಪರೀಕ್ಷೆಯಲ್ಲಿ ನಮ್ಮಲ್ಲಿ ಒಂದು ಪ್ರಶ್ನೆ ಇರ್ತದೆ. ಏನಂತಂದ್ರೆ, ಉದಾಹರಣೆ ಒಂದು ಮಗು ಕೇಳ್ತೇವೆ, ಹೇಗೆ ಅಂತಂದ್ರೆ, ನೀವು ನೋಡಪ್ಪ, ನಿನಗೆ ಒಂದು ಅಮ್ಮ ಹೇಳ್ತಾರೆ, ಒಂದು ಅಂಗಡಿಗೆ ಹೋಗಿ ಸಕ್ಕರೆ ತಗೊಂಡ್ ಬಾ ಅಂತ ಹೇಳ್ತಾರೆ. ನೀನೊಂದು ಅಂಗಡಿಗೆ ಹೋಗ್ತೀಯ, ಆ ಅಂಗಡಿಗೆ ಹೋದಾಗ ಅಲ್ಲಿ ಆ ಅಂಗಡಿಯಲ್ಲಿ ಸಕ್ಕರೆ ಇರಲ್ಲ, ನೀನ್ ಏನ್ ಮಾಡ್ತೀಯ? ಇದು ಒಂದು ಪ್ರಶ್ನೆ, ಸಾಮಾನ್ಯ ಪ್ರಶ್ನೆ ಅಂತ ಅನ್ಕೊಳ್ಳಿ, ಜನಸಾಮಾನ್ಯರಿಗೆ ಅರ್ಥ ಆಗ್ಲಿಕ್ಕೆ ನಾನು ಹೇಳ್ತಾ ಇರೋದು. ಇಲ್ಲಿ ಉತ್ತರ ಏನು? ಒಂದು ಆಪ್ಷನ್ ಏನು ಇಲ್ಲಿ ನೀವು ಅನ್ಕೋಬೋದಾದದ್ದು, ಒಂದು ಆ ಮಗು ಆ ಅಂಗಡಿಯಲ್ಲಿ ಸಕ್ಕರೆ ಇಲ್ಲದಿದ್ರೆ ಸ್ವಲ್ಪ ಸ್ಮಾರ್ಟ್ ಮಗು ಆದ್ರೆ ಏನ್ ಮಾಡುತ್ತೆ, ಪಕ್ಕದ ಅಂಗಡಿಗೆ ಹೋಗುತ್ತೆ, ಇನ್ನೊಂದ್ ಸ್ವಲ್ಪ ದೂರದ ಅಂಗಡಿಗೆ ಹೋಗಿ ತಗೊಂಡ್ ಬರುತ್ತೆ. ಸ್ವಲ್ಪ ಮಗು ಅಷ್ಟು ಯೋಚನೆ ಮಾಡುವಂತ ಶಕ್ತಿ ಇಲ್ಲ, ಆ ಮಗು ಏನ್ ಮಾಡ್ಬೋದು ಹೇಳ್ಬೋದು, ಮನೆಗೆ ಹೋಗುತ್ತೆ, ಅಂಗಡಿಯಲ್ಲಿ ಕೇಳಿತು ಸಕ್ಕರೆ ಇಲ್ಲ ಹೇಳಿದ್ರೆ ವಾಪಸ್ ಬರುತ್ತೆ ಮನೆಗೆ, ಬಂದು ಹೇಳುತ್ತೆ ಅಮ್ಮ ಅಂಗಡಿಯಲ್ಲಿ ಸಕ್ಕರೆ ಇಲ್ಲ ಅಂತ. ಸಿ ಎರಡು ಮಗುಗೆ ವ್ಯತ್ಯಾಸ ಏನು? ಈ ಮಗುವಿಗೆ ಗೊತ್ತಿರುವಂತಹ ಅಂಶಗಳು ಕಮ್ಮಿ, ಇನ್ನೊಂದು ಮಗುವಿಗೆ ಗೊತ್ತಿರುವಂತಹ ಅಂಶಗಳು ಜಾಸ್ತಿ ಅಷ್ಟೇ. ಇಲ್ಲಿ ಇದು ಏನ್ರಿಂದ ಬರ್ತದೆ? ನಾವು ಕೊಟ್ಟಂತ ತಿಳುವಳಿಕೆ, ಮಕ್ಕಳಿಗೆ ಕೊಟ್ಟಂತ ಪರಿಸರ, ಅಥವಾ ಮಕ್ಕಳಿಗೆ ಕೊಟ್ಟಂತ ಉತ್ತೇಜನಗಳು, ಮಕ್ಕಳಿಗೆ ಕೊಟ್ಟಂತ ಆ, ನಮ್ಮ ಅನುಭವದ ತಿಳುವಳಿಕೆಗಳು, ಇವೆಲ್ಲವೂ ಕೂಡ ಒಬ್ಬ ವ್ಯಕ್ತಿಯ ಬುದ್ಧಿಶಕ್ತಿಯ ಮೇಲೆ ಪರಿಣಾಮ ಬೀರ್ತದೆ. ಸಿ ಬುದ್ಧಿಶಕ್ತಿ ಅಂತ ಹೇಳಿದ್ರೆ ಈ ತರ ಒಂದು ನಮ್ಮ ಸಾಮಾನ್ಯ ಜೀವನವನ್ನ ನಡೆಸಲಿಕ್ಕೆ ಬೇಕಾಗುವಂತಹ ಒಂದಷ್ಟು ಗುಣಮಟ್ಟಗಳು ಇರಬೇಕು, ಅದು ಇದ್ರೆ ಸಾಕು. ಇನ್ನು ಬರುವಂತದ್ದು ನಾನು ಶೈಕ್ಷಣಿಕವಾಗಿ ಅಚೀವ್ ಮಾಡ್ಲಿಕ್ಕೆ, ಒಂದು ಕಲಿಕೆಯಲ್ಲಿ ಅಚೀವ್ ಮಾಡ್ಲಿಕ್ಕೆ ಬೇಕಾಗುವಂತ ಬುದ್ಧಿಮಟ್ಟ, ಇಂಥವುಗಳು ಬಂದಾಗ ಏನಾಗುತ್ತೆ, ನಾವು ಅನ್ನುವಂಥದ್ದು ಒಂದು ಶೇಕಡ ನೂರರಷ್ಟು ಬುದ್ಧಿಶಕ್ತಿ ಬೇಕು. ಏನು ನಮ್ಗೆ ಈ ಫಾರ್ಮಲ್ ಎಜುಕೇಶನ್ ಅಂತ ಏನ್ ಹೇಳ್ತೇವೆ, ಶಾಲೆಯ ಶಿಕ್ಷಣ ಏನಿದೆ ಅದನ್ನ ಅರ್ಥ ಮಾಡಿಕೊಂಡು ನಾನೊಂದು ಸರಿಯಾದ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ನನಗೆ ಒಂದು ಶೇಕಡ ನೂರು ಬುದ್ಧಿ ಶೇಕಡ ಬೇಕು. ಸಿ ಅಂತಹ ಇವುಗಳಲ್ಲಿ ಯಾವುದೋ ಮಗುವಿಗೆ ಕಲಿಕೆಯಲ್ಲಿ ಹಿಂದುಳಿತಾ ಇದೆ ಅಥವಾ ಇನ್ನೊಂದು ಅಂತಂದಾಗ ಈ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡ್ತೇವೆ. ಈ ಬುದ್ಧಿಶಕ್ತಿ ಪರೀಕ್ಷೆ ಮಾಡುವ ಉದ್ದೇಶ ಏನು ಅಂತಂದ್ರೆ, ಈ ಮಗುವಿನಲ್ಲಿ ಇರುವಂತಹ ಬುದ್ಧಿಮಟ್ಟವನ್ನ ಗಮನದಲ್ಲಿಟ್ಕೊಂಡು ಈ ಮಗುವಿಗೆ ನಾನು ಯಾವ ರೀತಿಯಲ್ಲಿ ಕಲಿಸಬಹುದು ಅನ್ನೋದನ್ನ ಗುರುತಿಸ್ಕೊಳ್ಳಿಕ್ಕೆ ಹೊರತು ಈ ಮಗುವನ್ನ ನಿರ್ಧಾರ ಮಾಡ್ಲಿಕ್ಕೆ ಅಲ್ಲ.
ಇವನಲ್ಲಿ ಕೆಲವೊಂದು ಉನ್ನತವಾದಂತಹ ಶಕ್ತಿಗಳಿರ್ತದೆ, ನಮ್ಮಲ್ಲಿ ನಿಮ್ಮಲ್ಲಿ ಇರದೇ ಇರುವಂತಹ ಶಕ್ತಿಗಳಿರ್ಬೋದು. ಸಿ ಬುದ್ಧಿಶಕ್ತಿ ಅಂತಂದ್ರೆ ಮ್ಯಾಥ್ಸ್ ಅನ್ನ ಮಾಡೋದು, ಸೈನ್ಸ್ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋದು, ಇದೇ ಬುದ್ಧಿಶಕ್ತಿ ಅಲ್ಲ. ಅವರು ಅವರ ಇದು ಏನು ಅಂದ್ರೆ ಅವರ ಜ್ಞಾನ ಜಾಸ್ತಿ ಇರ್ತದೆ, ಅವರ ಕಲಿಕೆಯ ಮಟ್ಟ ಜಾಸ್ತಿ ಇರ್ತದೆ, ಬಿಟ್ರೆ ಬುದ್ಧಿಶಕ್ತಿಯ ಇದು ಅಲ್ಲ. ಸಿ ಯಾರೋ ಒಬ್ರು ಮ್ಯೂಸಿಕ್ ಅಲ್ಲಿ ತುಂಬಾ ಚೆನ್ನಾಗಿದ್ದಾರೆ, ಅವ್ರ ಬುದ್ಧಿಶಕ್ತಿ ಪರೀಕ್ಷೆ ಮಾಡ್ತೇವೆ, ಒಂದು ಎಂಬತ್ತು ಶೇಕಡ ಬಂತು, ಆ ಇವನೇನ್ ಪ್ರಯೋಜನ ಇಲ್ಲ ಅನ್ನಕ್ಕಾಗತ್ತಾ? ಈಗ ಅವ್ನ ಮ್ಯೂಸಿಕ್ ಅಲ್ಲಿ ಅವ್ರ ಲೆಜೆಂಡ್, ಅವರದ್ದೇ ಆದ ಜ್ಞಾನ ಇರ್ತದೆ. ಈಗ ಒಬ್ಬ ನಿಮ್ಗೆ ಆ ನೂರಕ್ಕೆ ನೂರು ಅಂಕ ಗಳಿಸಿದವ್ರು ಇರ್ತಾರೆ ಶಾಲೆಯಲ್ಲಿ, ಅವ್ರಿಗೆ ಪರೀಕ್ಷೆ ಮಾಡಿ ಎಲ್ಲ ಮಾಡಿ ನೀನು ನಾಳೆಯಿಂದ ಹೋಗಪ್ಪ ನೀನು ಸಂಗೀತ ಅಭ್ಯಾಸ ಮಾಡು ಅಂತ ಹೇಳಿದ್ರೆ ಅವನೇನ್ ಮಾಡ್ಲಿಕ್ಕೆ ಸಾಧ್ಯ ಉಂಟು? ಸಾಧ್ಯ ಇಲ್ಲ. ಸೊ ಈ ತರ ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರುತ್ತೆ ಬುದ್ಧಿಶಕ್ತಿ ಅನ್ನುವಂಥದ್ದು, ಬರೀ ಒಂದು ಇದಕ್ಕೆ ಸಂಬಂಧಪಟ್ಟದ್ದಲ್ಲ, ಇದನ್ನ ಮನಗಂಡ್ಬೇಕು. ಮತ್ತೆ ಈ ಬುದ್ಧಿಶಕ್ತಿ ಪರೀಕ್ಷೆಗಳೇ ಅಂತಿಮ ಅಲ್ಲ. ಈ ಜೀವನವನ್ನ ನಡೆಸಲಿಕ್ಕೆ ಅಥವಾ ದಿನನಿತ್ಯದ ಚಟುವಟಿಕೆಯನ್ನ ನಡೆಸಲಿಕ್ಕೆ ಬುದ್ಧಿಶಕ್ತಿ ಪರೀಕ್ಷೆ ಮಾಡಿಸ್ಬಿಟ್ಟು ನನ್ನ ಮಗುವಿದು ಅರವತ್ತೈದು ಶೇಕಡ ಬುದ್ಧಿಶಕ್ತಿ ಅಂತೆ, ಅವನಿನ್ನೇನ್ ಮಾಡೋದು? ಯಾರು ಏನು ಗಾಬರಿ ಆಗ್ಬೇಕಾಗಿಲ್ಲ. ಅರವತ್ತೈದು ಶೇಕಡ ಬುದ್ಧಿಶಕ್ತಿ ಉಂಟು, ಆ ಅರವತ್ತೈದು ಶೇಕಡ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಂಡು ಹೇಗೆ ಜೀವನ ಮಾಡೋದು, ಒಂದು ಒಳ್ಳೆಯ ಜೀವನವನ್ನು ನಡೆಸೋದು ಹೇಗೆ, ಅವನಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನ ಬಳಸ್ಕೊಂಡು ಚೆನ್ನಾಗಿ ಜೀವನ ಮಾಡೋದು ಹೇಗೆ ಹೇಗೆ ಅನ್ನೋದನ್ನ ಗಮನದಲ್ಲಿ ಇಟ್ಟುಕೊಂಡು ಅವನಿಗೆ ಬೇಕಾದಂತ ರೀತಿಯಲ್ಲಿ ಕಲಿಕೆಯನ್ನ ರೂಪಿಸ್ಲಿಕ್ಕೋಸ್ಕರ ಈ ಬುದ್ಧಿಶಕ್ತಿ ಪರೀಕ್ಷೆಗಳನ್ನ ಮಾಡೋದ ಹೊರತು ಅವನ ಜೀವನವನ್ನ ನಿರ್ಣಯ ಮಾಡಕ್ಕಲ್ಲ. ಇದು ಎಲ್ಲರಿಗೂ ಗಮನ ಇರಬೇಕು. ಬುದ್ಧಿಶಕ್ತಿ ಪರೀಕ್ಷೆಯ ಮೂಲ ಉದ್ದೇಶ ಏನಂದ್ರೆ ಆ ವ್ಯಕ್ತಿಯಲ್ಲಿ ಯಾವ ವಿಚಾರಗಳಲ್ಲಿ ಅಥವಾ ಯಾವ ವಿಷಯಗಳಲ್ಲಿ ಸಾಮರ್ಥ್ಯ ಇದೆ ಅನ್ನೋದನ್ನ ಮನಗಂಡುಕೊಂಡು ಅದಕ್ಕೆ ಬೇಕಾದಂತ ಪೂರಕವಾದ ಪರಿಸರವನ್ನ ಕೊಟ್ಟು ಅವರ ಜೀವನ ಮಟ್ಟವನ್ನ ಸುಧಾರಿಸ್ಲಿಕ್ಕೋಸ್ಕರ. ಇದು ಒಂದು. ಸಿ ಈ ಪರೀಕ್ಷೆಗಳು ಅಂತ ಹೇಳಿದಾಗ ಏನು ಅಂತಂದ್ರೆ, ಈ ಪರೀಕ್ಷೆಗಳು ಕೂಡ ಹೆಚ್ಚಿನ ಪರೀಕ್ಷೆಗಳು ನಾವು ವಿದೇಶದಿಂದ ಆಮದು ಮಾಡಿಕೊಂಡಂತವು ಅಥವಾ ವಿದೇಶದ ಇದು ಇರುವಾಗ ಅಂತಹ ಸ್ಟ್ಯಾಂಡರ್ಡ್ ಅನ್ನ ಇಟ್ಕೊಂಡು ನಮ್ಮಲ್ಲಿ ಪರೀಕ್ಷೆ ಮಾಡ್ತೇವೆ. ನಮ್ಮ ಇಂಡಿಯನ್ ಪರೀಕ್ಷೆಗಳು ಸ್ವಲ್ಪ ಕಮ್ಮಿ ಇದ್ದಾವೆ, ಬಟ್ ವಿದೇಶದ ಕೆಲವನ್ನ ನಾವು ನಕಲು ಮಾಡಿಕೊಂಡು ಅದನ್ನ ನಾವು ಬಳಸ್ತಾ ಇರೋದ್ರಿಂದ ಕೆಲವೊಮ್ಮೆ ಏನಾಗ್ತದೆ, ಅಲ್ಲಿಯ ಪರಿಸರಕ್ಕೂ ಇಲ್ಲಿಯ ಪರಿಸರಕ್ಕೂ ವಿಭಿನ್ನ ಆಗಿರ್ತದೆ. ಕೆಲವೊಮ್ಮೆ ಸ್ವಲ್ಪ ಬುದ್ಧಿಮಟ್ಟದಲ್ಲಿ ಆ ವ್ಯತ್ಯಾಸಗಳು ಆ ಕಡೆ ಈ ಕಡೆ ಆಗುವ ಅವಕಾಶಗಳಿರ್ತದೆ. ಹಾಗಾಗಿ ಇದೇ ಒಂದು ಇದನ್ನು ಮಾಡಿಸಿಬಿಟ್ರೆ ನಮಗೆ ಮುಗೀತು ಅಂತ ಏನಿಲ್ಲ. ಆದ್ರೆ ಮಾಡಿಸೋದ್ರಿಂದ ಉಪಯೋಗ ಏನು? ನಾನು ಆಲ್ರೆಡಿ ಹೇಳಿದ್ನಲ್ಲ, ಈ ಮಗುವಿನಲ್ಲಿ ಯಾವ ಸಾಮರ್ಥ್ಯಗಳಿದ್ದಾವೆ, ಆ ಸಾಮರ್ಥ್ಯಗಳನ್ನ ಹೇಗೆ ಬಳಸ್ಕೋಬಹುದು, ಆ ಸಾಮರ್ಥ್ಯಗಳನ್ನ ಬಳಸ್ಕೊಂಡು ಅವನು ಕಲಿಕೆಯಲ್ಲಿ ಹೇಗೆ ಮುಂದುವರಿಬಹುದು, ಅಥವಾ ಈ ಕಲಿಕೆಯಲ್ಲಿ ಹಿಂದುಳಿದಿದ್ದಾನೆ ಅವನಿಗೆ ಯಾವ ರೀತಿಯಲ್ಲಿ ನಾವು ಪರಿಹಾರ ಬೋಧನೆಯನ್ನ ಕೊಡ್ಬೋದು, ಇವನಿಗೆ ಹೇಳಿಕೊಡುವ ವಿಧಾನ ಹೇಗೆ, ಇದನ್ನ ನಮಗೆ ಮನಗಂಡುಕೊಳ್ಳೋಕ್ಕೋಸ್ಕರ ಈ ಬುದ್ಧಿಶಕ್ತಿ ಪರೀಕ್ಷೆ ಬೇಕಾಗ್ತದೋ ಹೊರತು ಇದೇ ಒಂದು ನಿರ್ಣಾಯಕ ಅಲ್ಲ. ಇದನ್ನ ತಿಳ್ಕೊಳ್ಳಿ. ಮತ್ತೆ ಇದರಲ್ಲೂ ಒಂದಷ್ಟು ಲಿಮಿಟೇಷನ್ಸ್ಗಳಿದಾವೆ ಅದರದೇ ಆದಂತ. ಇದನ್ನ ಮಾಡ್ತಿದ್ದಾಗೆ ಅವನ ವ್ಯಕ್ತಿತ್ವ ಜೀವನವನ್ನ ನಾವು ನಿರ್ಧರಿಸ್ಬಿಟ್ಟು ಅಂತ ಏನೂ ಇಲ್ಲ.
ಈ ಟೆಸ್ಟ್ಗಳಲ್ಲೂ ಅದರದ್ದೇ ಆದಂಥ ಲಿಮಿಟೆಡ್. ಎಷ್ಟೋ ಸಮಯದಲ್ಲಿ ನಾವು ಬುದ್ಧಿಶಕ್ತಿ ಪರೀಕ್ಷೆ ಮಾಡಿರ್ತೇವೆ, ಅವ್ನ ಬುದ್ಧಿಶಕ್ತಿ ಕಮ್ಮಿ ಅನ್ಕೊಂಡಿರ್ತೇವೆ, ಅವರು ಒಳ್ಳೆಯ ರೀತಿಯಲ್ಲಿ ಯಶಸ್ವಿ ಜೀವನವನ್ನ ನಡೆಸುತ್ತಿದೆ. ನಿಮ್ಗೆ ನಾನು ಹೇಳೋವಂಥದ್ದು ಏನು ಅಂದ್ರೆ, ಬುದ್ಧಿಶಕ್ತಿ ಅಥವಾ ನಮ್ಮ ಆ, ಏನು ಈ ಬುದ್ಧಿಶಕ್ತಿ ಅನ್ನುವಂಥದ್ದು ಏನಿದೆ ಅಂದ್ರೆ, ಇದು ನಮ್ಮ ಅನುಭವಗಳು ಮತ್ತೆ ನನ್ನ ಜೀವನಕ್ಕೆ ಬೇಕಾಗುವಂತ ನಾನು ಕಲ್ತ್ಕೊಂಡಂತಹ ಕೆಲವೊಂದು ಆ, ತಂತ್ರಗಳು, ಇವುಗಳನ್ನ ರೂಪಿಸ್ಕೊಂಡು ನನ್ನ ಜೀವನವನ್ನ ನಡೆಸ್ಕೊಂಡು ಹೋಗೋದು. ಇವು ನಮ್ಗೆ ಪಾಠವನ್ನ ಕಲಿಸ್ತದೆ. ಇದನ್ನ ಬಳಸ್ಕೊಳ್ಳೋದು ಗೊತ್ತಿದೆ ಅಲ್ಲ, ಅದು ಬುದ್ಧಿಶಕ್ತಿ. ಇದು ನಾವು ನಾರ್ಮಲ್ ಆಗಿ ತಿಳ್ಕೊಬೇಕಾಗಿರೋದು. ಯಾರೇ ಆದ್ರೂ ಕೂಡ ಅಷ್ಟೇ, ನೀವು ದಿನನಿತ್ಯದ ಚಟುವಟಿಕೆಗಳನ್ನ ಸರಾಗವಾಗಿ ಮಾಡ್ತಾ ಇದ್ದೀರಿ, ನಿಮ್ಮ ಎಲ್ಲಾ ಕೆಲಸ ಕಾರ್ಯಗಳನ್ನ ಆರಾಮಾಗಿ ಮಾಡ್ಕೊಂಡು ಹೋಗಕ್ ಆಗ್ತಾ ಇದೆ ಅಂತ ಹೇಳಿದ್ರೆ ನಿಮಗೆ ಬುದ್ಧಿಶಕ್ತಿಯ ಪರೀಕ್ಷೆಗಳನ್ನ ಮಾಡಿಸ್ಕೋಬೇಕಾದಂತ ಅಗತ್ಯ ಏನು ಇರೋದಿಲ್ಲ. ಅಥವಾ ನಿಮ್ಮ ಮಕ್ಕಳಲ್ಲಿ ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಅಥವಾ ಇವರು ನಿಮ್ಮ ಮಗು ಕಲಿಕೆಯಲ್ಲಿ ಏನಾದ್ರೂ ಹಿಂದೆ ಉಳಿದಿದೆ ಅಥವಾ ಈ ತರದ ವಿಚಾರಗಳನ್ನ ಇಟ್ಕೊಂಡು ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡಿಸಿ ಅಂತಂದಾಗ ಆತಂಕಕ್ಕೊಳಗಾಗುವಂತ ಅಗತ್ಯ ಕೂಡ ಇಲ್ಲ. ಅವ್ರು ಹೇಳಿದ್ರೆ ಖಂಡಿತ ನೀವು ಹತ್ತಿರದ ಮಾನಸಿಕ ಆರೋಗ್ಯ ಕೇಂದ್ರಗಳಿಗೆ ಅಲ್ಲಿ ಹೋದ್ರೆ ಅಲ್ಲಿ ಕ್ಲಿನಿಕಲ್ ಸೈಕಾಲಜಿಸ್ಟ್ ಅಂತ ಇರ್ತಾರೆ. ಅವರು ನಿಮ್ಮ ಮಗುವಿನ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡಿ ನಿಮ್ಮ ಮಗುವಿನಲ್ಲಿ ಯಾವ ಸಾಮರ್ಥ್ಯ ಇದೆ ಅನ್ನೋದನ್ನ ತಿಳಿಸ್ತಾರೆ. ಅದು ಗೊತ್ತಾದ್ರೆ ನಿಮಗೆ ಒಂದು ಅಂದಾಜು ಸಿಗ್ತದೆ, ಓ ನನ್ನ ಮಗುವಿಗೆ ಈ ತರದ ವಿಚಾರಗಳಲ್ಲಿ ಅಥವಾ ಈ ತರದ ವಿಷಯಗಳಲ್ಲಿ ಅವನಿಗೆ ನಾನು ಮುಂದಿನ ಮಾರ್ಗದರ್ಶನವನ್ನ ಕೊಟ್ರೆ ಅವನು ತುಂಬಾ ಚೆನ್ನಾಗಿ ಜೀವನ ನಡೆಸ್ಬೋದು. ಇದನ್ನೇನಕ್ಕೆ ಹೇಳ್ತೇನೆ ಅಂತ ಹೇಳಿದ್ರೆ, ಗಾರ್ಡ್ನರ್ ಅನ್ನೋ ಅಂತವ್ರು ಒಬ್ರು ಹೇಳ್ತಾರೆ. ಅವರು ಈ ಬುದ್ಧಿಶಕ್ತಿ ಪರೀಕ್ಷೆ ಬಗ್ಗೆ ಹೇಳ್ತಾ ಎಂಟು ವಿಧಗಳನ್ನ ಹೇಳ್ತಾರೆ. ಒಂದು ಇದರಲ್ಲಿ ನ್ಯಾಚುರಲಿಸ್ಟಿಕ್ ಆಗಿರೋದು, ಒಂದು ಈ ವೈಜ್ಞಾನಿಕವಾದಂತ ಅಂದ್ರೆ ಅಂಕಿ ಅಂಶಗಳಲ್ಲೇ ಹೆಚ್ಚಿನ ಬುದ್ಧಿಶಕ್ತಿ ಇರೋದು, ಮ್ಯೂಸಿಕ್ ಬುದ್ಧಿಶಕ್ತಿ ಇರೋದು, ಹೀಗೆ ಬೇರೆ ಬೇರೆ ವಿಭಿನ್ನ ಬುದ್ಧಿಶಕ್ತಿಗಳಿರುತ್ತೆ ನಮ್ಗೆ. ಸ್ಪೇಷಿಯಲ್ ಓರಿಯಂಟೇಷನ್ ಎಷ್ಟು ಜನಕ್ಕಿದೆ ನಮ್ಗೆ ಸ್ಪೇಷಿಯಲ್ ಓರಿಯಂಟೇಷನ್? ಒಬ್ಬ ಸ್ಕಿಲ್ ಡ್ರೈವರ್, ಅವನ ಸ್ಕಿಲ್ ಡ್ರೈವರಿಗೆ ಅವನಿಗೆ ಕರೆಕ್ಟ್ ಗೊತ್ತು ಇಷ್ಟೇ ಜಾಗದಲ್ಲಿ ಗಾಡಿ ಪಾಸ್ ಮಾಡ್ಬೋದು, ಅದು ಅವನ ಬುದ್ಧಿಶಕ್ತಿ, ಅದು ಅವನ ಸ್ಕಿಲ್. ಅದನ್ನ ಈಗ ನಮ್ಗೆಲ್ಲರಿಗೂ ಡ್ರೈವಿಂಗ್ ಬರುತ್ತೆ, ಅವನಂಗೆ ನಾವು ಅದ್ ಅಷ್ಟೇ ಜಾಗದಲ್ಲಿ ಪಾರ್ಕ್ ಮಾಡಿ ಅಷ್ಟೇ ಜಾಗದಲ್ಲಿ ತೆಗಿಲಿಕ್ಕೆ ಆಗ್ತದೆ ಇಲ್ಲ. ಈ ತರ ವಿಭಿನ್ನವಾಗಿರುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಬುದ್ಧಿಶಕ್ತಿ ಪರೀಕ್ಷೆ ಅಂದ ತಕ್ಷಣ ಇದೊಂದು ನಿರ್ಣಾಯಕ ಅಂತ ಅಲ್ಲ. ಇದನ್ನ ಮಾಡುವಂತಹ ಮುಖ್ಯ ಉದ್ದೇಶ ಅವರಲ್ಲಿ ಇರುವಂತಹ ಸ್ಕಿಲ್ ಅನ್ನ ಇನ್ನೂ ಉತ್ತಮ ಮಟ್ಟದಲ್ಲಿ ಬಳಸ್ಕೊಳ್ಳಿಕ್ಕೆ ಆಗುವ ಹಾಗೆ ಮಾಡುವ ಒಂದು ಉದ್ದೇಶದಿಂದ ಮಾಡ್ತೇವೆ ಹೊರತು ಇದು ನಿಮ್ಮ ಜೀವನದ ನಿರ್ಣಾಯಕ ಅಲ್ಲ ಅನ್ನೋದನ್ನ ಎಲ್ಲಾ ಪೋಷಕರು ಮನಗಂಡ್ಕೋಬೇಕು. ಅಕಸ್ಮಾತ್ ನಿಮ್ಗೆ ಯಾರೇ ಕೂಡ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡಿಸಿ ನಿಮ್ಮ ಮಕ್ಕಳಲ್ಲಿ ಅಂತ ಹೇಳಿದ್ರೆ ಏನೂ ಆತಂಕಕ್ಕೆ ಒಳಗಾಗಬೇಕಾಗಿಲ್ಲ. ಆರಾಮಾಗಿ ಬಂದು ಹೋಗಿ ಹತ್ತು ನಿಮ್ಮ ಹತ್ತಿರದ ಮನೋವೈಜ್ಞಾನಿಕ ಕೇಂದ್ರದಲ್ಲಿ ಸಂಪರ್ಕ ಮಾಡಿ ಬುದ್ಧಿಶಕ್ತಿ ಪರೀಕ್ಷೆಯನ್ನ ಮಾಡಿಸ್ಕೋಬಹುದು ಅನ್ನೋದನ್ನ ಈ ಮೂಲಕ ನಾನು ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ.